ನಮಸ್ಕಾರ. ಒಳ್ಳೆಯ ಅಭ್ಯಾಸಗಳು ನಮ್ಮ ಬದುಕನ್ನೇ ಬದಲಾಯಿಸ್ತವೆ. ಹಾಗೆ ಕೆಟ್ಟ ಅಭ್ಯಾಸಗಳು, ದುಶ್ಚಟಗಳು ನಮ್ಮ ಆರೋಗ್ಯವನ್ನು, ನಮ್ಮ ಮನಸ್ಥಿತಿಯನ್ನು, ಹಾಗೆ ನಮ್ಮ ಬುದ್ಧಿಯನ್ನು ಕೂಡ ಹಾಳು ಮಾಡ್ತವೆ. ಹಾಗಾದರೆ ಈ ಕೆಟ್ಟ ಅಭ್ಯಾಸಗಳನ್ನು ನಿಲ್ಲಿಸಿ ಒಳ್ಳೆಯ ಅಭ್ಯಾಸಗಳನ್ನು ನಾವು ಶುರು ಮಾಡ್ಬೋದಲ್ವಾ? ಖಂಡಿತ ಸಾಧ್ಯ ಇದೆ. ಕೆಟ್ಟ ಅಭ್ಯಾಸಗಳನ್ನು ನಾವು ನಿಲ್ಲಿಸ್ಬೋದು. ಎಷ್ಟೋ ಅಭ್ಯಾಸಗಳನ್ನು ನಮಗೆ ಗೊತ್ತಿಲ್ಲದೇನೆ, ನಮಗೆ ಅರಿವಿಲ್ದೇನೆ ನಾವು ಅದನ್ನು ಚೇಂಜ್ ಮಾಡಿರ್ತೀವಿ. ನಮ್ಮ ಅರಿವಿಗೆ ಬಂದಿರಲ್ಲ, ಅದು ಚೇಂಜ್ ಮಾಡಿರ್ತೀವಿ. ಅದೆಲ್ಲ ನಮಗೆ ಕಷ್ಟ ಅನಿಸಿರಲ್ಲ. ಆದರೆ ಯಾವುದಾದ್ರೂ ಒಂದು ಉದ್ದೇಶಪೂರ್ವಕವಾಗಿ ಒಂದು ಅಭ್ಯಾಸನ ಚೇಂಜ್ ಮಾಡಬೇಕು ಅಂತ ಅಂದರೆ ನಾವು ಕಷ್ಟ ಅನ್ಕೋತೀವಿ. ಅಯ್ಯೋ, ಇದು ನನ್ನ ಕೈಲಿ ಆಗಲ್ಲಪ್ಪ, ನನಗೆ ತುಂಬ ಕಷ್ಟ ಆಗುತ್ತೆ, ಈ ಅಭ್ಯಾಸನ ನನ್ನ ಕೈಲಿ ಬಿಡೋಕ್ಕಾಗಲ್ಲ ಅಂತ ಹೇಳಿ ನಾವು ಸುಮ್ಮನಾಗ್ಬಿಡ್ತೀವಿ. ಯಾಕೆ ಅಂದರೆ ನಾವೇ ಅದಕ್ಕೆ ಅಡ್ಡಗೋಡೆಯಾಗಿ ನಿಂತಿರ್ತೀವಿ. ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಆಗಲ್ಲ, ನಮಗೆ ಅದನ್ನು ಚೇಂಜ್ ಮಾಡೋಕ್ಕೆ ಆಗಲ್ಲ ಅನ್ನೋ ಒಂದು ಆಲೋಚನೆನೇ ನಮ್ಮ ಅಭ್ಯಾಸನ ಇನ್ನೂ ಬಲಗೊಳಿಸಿರುತ್ತೆ. ಪ್ರತಿದಿನ ಅದನ್ನು, ಓ ನನ್ನ ಕೈಲಿ ಇದಾಗಲ್ಲ, ನನ್ನ ಕೈಲಿ ಅದು ಮಾಡೋಕ್ಕಾಗಲ್ಲ, ಇದು ಸಾಧ್ಯನೇ ಇಲ್ಲ, ಅಯ್ಯೋ ನನಗೆ ಎನರ್ಜಿನೇ ಇಲ್ಲ, ನನ್ನ ಎನರ್ಜಿ ಪೂರ್ತಿ ಕಡಿಮೆ ಆಯಿತು, ಹೀಗೆ ನಾವು ನಾವೇ ಅದಕ್ಕೆ ಅಡ್ ಅಡ್ಗೋಡೆಯಾಗಿ ನಿಂತಿರ್ತೀವಿ. ಇನ್ನು ನಾವು ಚೇಂಜ್ ಮಾಡಬೇಕು ಅಂದರೆ ಹೆಂಗೆ ಸಾಧ್ಯ? ಯಾವುದೇ ನಮ್ಮ ತಲೆಯಲ್ಲಿ ಬರುವಂಥ ಆಲೋಚನೆ ಇರ್ಬೋದು, ನಾವು ಆಡ್ತಾ ಇರೋ ಮಾತಾಗಿರ್ಬೋದು, ನಮ್ಮ ವರ್ತನೆ ಆಗಿರ್ಬೋದು, ನಮ್ಮ ಬಿಹೇವಿಯರ್ಸ್, ಇದೆಲ್ಲ ಕ್ರಿಯೇಟ್ ಮಾಡಿದ್ದು ಯಾರು? ನಾವೇ ಅಲ್ವಾ? ನಾವೇ ಇದ್ರ ಸೃಷ್ಟಿಕರ್ತರು. ಹಂಗಿದ್ಮೇಲೆ ನಾವು ಅದನ್ನು ಚೇಂಜ್ ಮಾಡ್ಬೋದಲ್ವಾ? ಆ ಶಕ್ತಿ ನಮಗಿದೆ ಅಲ್ವಾ? ಆ ಶಕ್ತಿ ನಮಗಿದೆ, ಎಲ್ಲವನ್ನು ಬದಲಿಸೋ ಶಕ್ತಿ ನಮಗಿದೆ. ಈ ಒಂದು ದೃಢ ನಂಬಿಕೆನೇ ನಮ್ಮನ್ನು ಇನ್ನಷ್ಟು ಬಲಗೊಳಿಸುತ್ತೆ. ಯಾವುದೇ ಅಭ್ಯಾಸ ಶುರುವಾಗೋದು ಹೇಗೆ? ಒಂದ್ಸಲ ನಾವು ಅದನ್ನು ಯೋಚನೆ ಮಾಡ್ತೀವಿ, ಇದನ್ನು ಮಾಡಬೇಕು ಅಂತ. ಮತ್ತೆ ಪದೇ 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 ಪದೇ, ಈಗ ಟೀ ಕುಡಿಯೋ ಎಕ್ಸಾಂಪಲೇ ಅಂತ ತಗೊಳ್ಳೋಣ. ಒಂದ್ಸತಿ ನಾವು ಟೀ ಕುಡಿಯೋಕ್ಕೆ ಶುರು ಮಾಡ್ತೀವಿ, ಆಮೇಲೆ ಪದೇ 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 ಅದನ್ನೇ ರಿಪೀಟ್ ಮಾಡಿ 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 ಆ ಅಭ್ಯಾಸನ ತುಂಬ ಬಲಗೊಳಿಸಿರ್ತೀವಿ. ಟೀ ಕುಡಿಲಿಲ್ಲ ಅಂದರೆ ಆಗೋದೇ ಇಲ್ಲ ನಮಗೆ, ನನ್ನ ಎನರ್ಜಿನೇ ಡೌನ್ ಆಗಿಬಿಡುತ್ತೆ, ನನ್ನ ಬ್ರೈನೇ ವರ್ಕ್ ಆಗಲ್ಲ, ನನ್ನ ಕೆಲಸ ಮಾಡೋಕ್ಕೆ ಇರಲ್ಲ. ಇದನ್ನು ಇದೆಲ್ಲ ಸೃಷ್ಟಿ ಮಾಡಿದವ್ರು ಯಾರು? ನಾವೇ. ನಮ್ಮ ಶ ಈ ಥರ ನಾವು ಆಲೋಚನೆ ಮಾಡ್ತಾ ನಮ್ಮಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನೇ ನಾವು ಮರ್ತು ಬಿಟ್ಟಿರ್ತೀವಿ. ಬದಲ್ಸಕ್ಕೆ ಆಗೋದೇ ಇಲ್ಲ ಅನ್ನೋ ಯಾವ ಅಭ್ಯಾಸಗಳು ಇಲ್ಲವೇ ಇಲ್ಲ. ಯಾವುದನ್ನು ಬೇಕಾದರೂ, ಯಾವ ಅಭ್ಯಾಸನ ಬೇಕಾದರೂ ನಾವು ಬಿಡ್ಬೋದು, ಯಾವ ಒಳ್ಳೆ ಅಭ್ಯಾಸನ ಬೇಕಾದರೂ ನಾವು ಶುರು ಮಾಡ್ಬೋದು. ನಮ್ಮ ಬದುಕು ನಮ್ಮ ಕೈಯಲ್ಲೇ ಇದೆ ರೀ, ಅದನ್ನು ನಾವು ಕಂಡ್ಕೋಬೇಕು ಅಷ್ಟೆ. ಸಿಂಪಲ್ ಆಗಿರೋ ಅಭ್ಯಾಸಗಳನ್ನೇ ಬಿಡ್ಬೋದಂತೆ. ಸಿಂಪಲ್ ಆಗಿರೋದು ಅಂದರೆ ನಾವು ಊಟ ಮಾಡುವಂಥ ಟೈಮಿಂಗ್ಸ್ ಆಗಿರ್ಬೋದು, ಅದನ್ನು ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ನಿದ್ರೆ ಮಾಡುವಂಥ ಟೈಮಿಂಗ್ಸ್ನ ಚೇಂಜ್ ಮಾಡೋದಾಗಿರ್ಬೋದು, ಟೀ ಕುಡಿಯೋದಾಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಅಡಿಕ್ಷನ್ ಇರ್ಬೋದು, ಮೊಬೈಲ್ ಅಡಿಕ್ಷನ್ ಇರ್ಬೋದು, ಟಿ ವಿ ಅಡಿಕ್ಷನ್ ಇರ್ಬೋದು. ಕಠಿಣವಾಗಿರುವಂಥ ಅಭ್ಯಾಸಗಳನ್ನು ನಮಗೆ ಬಿಡೋಕ್ಕಾಗಲ್ವಾ? ಕಠಿಣವಾಗಿರೋದು ಅಂದರೆ ನಾವು ನಮ್ಮ ಥಿಂಕಿಂಗ್ ಪ್ಯಾಟ್ರನ್, ನಮ್ಮ ಆಲೋಚನೆಯ ಆ ಒಂದು ಮಾದರಿ, ನಾವು ಮಾತಾಡೋ ರೀತಿ, ನಾವು ವರ್ತನೆ ಮಾಡೋ ರೀತಿ ಅಲ್ವಾ? ನಾವು ಎಷ್ಟೋ ಸಲ ನೋವು ಮಾಡಿರ್ತೀವಿ ಬೇರೆಯವ್ರಿಗೆ. ನಮ್ಮ ವರ್ತನೆಯಿಂದ ನಮಗೆ ನಾವೆಷ್ಟು ನೋವು ಮಾಡ್ಕೊಂಡಿರ್ತೀವಿ, ನಾವೆಷ್ಟು ಗಿಲ್ಟ್ ಗಿಲ್ಟಿಗೆ ಒಳಗಾಗಿರ್ತೀವಿ, ನಮ್ಮ ದೇಹ ಅದರಿಂದ ಎಷ್ಟು ಸಫರ್ ಮಾಡಿರುತ್ತೆ. ಆಮೇಲೆ ಸದಾ ಡೌಟ್ ಮಾಡೋದು, ಇನ್ನೊಬ್ಬರ ತಪ್ಪು ಕಂಡು ಹಿಡಿಯೋದು, ಇನ್ನೊಬ್ಬರನ್ನ ಯಾವಾಗಲೂ ಜಡ್ಜ್ ಮಾಡ್ತಾ ಇರೋದು, ಬೇರೆಯವರಿಗೆ ನೋವು ಮಾಡ್ತಾ ಇರೋದು, ಹೀಗೆ ಎಷ್ಟೊಂದು ಪ್ಯಾಟರ್ನ್ಗಳು ನಮಗೆ ಗೊತ್ತಿಲ್ದಂಗೆ ನಾವು ಬಿಲ್ಡ್ ಮಾಡ್ಕೊಂಡಿರ್ತೀವಿ. ಡೌಟ್ ಮಾಡೋದು, ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾ ಇರೋದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಹಿಂಗಾಗಬೇಕಿತ್ತು, ಅದು ಹಂಗಾಗಬೇಕಾಗಿತ್ತು ಅಂತ ಕಂಪ್ಲೇಂಟ್ ಮಾಡ್ತಾ ಇರೋದು. ಯಾರ ಜೊತೆನಾದರೂ ಮಾತಾಡಬೇಕಾದ್ರೆ ಅವರಲ್ಲಿ ಏನು ತಪ್ಪಿದೆ ಅಂತ ಕಂಡುಹಿಡಿತಾ ಇರೋದು, ಅವರಲ್ಲಿ ಏನು ಒಳ್ಳೇದಿದೆ ಅಂತ ನೋಡೋದ್ರ ಬದಲು ಅವರಲ್ಲಿ ಏನು ತಪ್ಪಿದೆ ಅಂತ ಕಂಡುಹಿಡಿತಾ ಇರೋದು. ಇದೆಲ್ಲ ನೆಗೆಟಿವ್ ಥಿಂಕಿಂಗ್ ಪ್ಯಾಟರ್ನ್ ಅಂತ ಹೇಳ್ತಾರೆ. ಇದು ಮೊದಲು ನಮ್ಮನ್ನು ಸುಟ್ಟು ಆಮೇಲೆ ಸುತ್ತ ಇರೋರನ್ನ ಸುಡುತ್ತೆ. ಇದರ ಅರಿವು ಅವ್ರಿಗೆ ಗೊತ್ತಿರಲ್ಲ. ಇದರ ಅರಿವಿಲ್ದೇನೆ ಎಷ್ಟೋ ಕಾಯಿಲೆಗಳನ್ನು ನಮಗೆ ನಾವೇ ತಂದ್ಕೊಂಡಿರ್ತೀವಿ. ಥಿಂಕಿಂಗ್ ಪ್ಯಾಟರ್ನ್ ಅನ್ನೋದು ಒಂದು ಎನರ್ಜಿ. ನೀವು ಏನು ಥಿಂಕ್ ಮಾಡ್ತೀರೋ ಅದೇ ಎನರ್ಜಿ ನಿಮಗೆ ಸಿಗುತ್ತೆ. ನಾವು ಬೇರೆಯವ್ರ ಬಗ್ಗೆ ಸದಾ ನೆಗೆಟಿವ್ ಆಗೇ ಯೋಚನೆ ಮಾಡ್ತಾ ಇದ್ದರೆ ಫಸ್ಟು ಡಿಪ್ಲೀಟ್ ಆಗೋದು ನಮ್ಮ ಎನರ್ಜಿ. ನಮ್ಮ ಎನರ್ಜಿ ಡಿಪ್ಲೀಟ್ ಆಯಿತು ಅಂದರೆ ನಮಗೆ ಕೆಲಸ ಮಾಡೋಕ್ಕಾಗಲ್ಲ. ಕೆಲವ್ರು ಹೇಳ್ತಾ ಇರ್ತಾರೆ, ನಾನು ಏನೂ ಕೆಲಸನೇ ಮಾಡಲ್ಲ, ಆದರೂ ನಂಗೆ ಸುಸ್ತಾಗ್ತಾ ಇರತ್ತೆ. ಆದರೆ ತಲೇಲಿ ಓಡ್ತಾ ಇರುತ್ತೆ ಅಲ್ವಾ, ಅದೇ ನಿಮ್ಮ ಎನರ್ಜಿನ ಡಿಪ್ಲೀಟ್ ಮಾಡ್ತಾ ಇರತ್ತೆ. ನೀವು ಕೆಲಸ ಮಾಡದಿದ್ರು, ಫಿಸಿಕಲಾಗಿ ನೀವು ಕೆಲಸ ಮಾಡದಿದ್ರು, ನೀವು ಮೆಂಟಲಿ ವರ್ಕ್ ಮಾಡ್ತಾನೇ ಇದ್ದರೆ, ಒಂದು ಕಡೆ ಕುತ್ಕೊಂಡು ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾನೇ ಇದ್ದರೆ, ಅವ್ರು ಹಿಂಗಂದರು, ಇವ್ರು ಹಿಂಗಂದರು, ಅದು ಹಂಗಾಯಿತು, ನಾನು ಅಂದ್ಕೊಂಡಂಗೆ ಆಗಲಿಲ್ಲ, ಅವ್ರು ನನಗೆ ಬೆಲೆ ಕೊಡಲಿಲ್ಲ, ಇವ್ರು ನನಗೆ ಗೌರವ ಕೊಡಲಿಲ್ಲ, ಇವ್ರು ನಾನು ಹೇಳಿದ ಮಾತು ಕೇಳಲಿಲ್ಲ, ಅವಳು ಸರಿ ಇರಲಿಲ್ಲ, ಇದು ತಪ್ಪು, ಇದು ಸರಿ, ಇದೆಲ್ಲ ಬೆಳಗಿಂದ ಸಂಜೆವರೆಗೂ ಇದನ್ನು ಅನಲೈಸ್ ಮಾಡ್ತಾ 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 ಎನರ್ಜಿ ಪೂರ್ತಿ ಡ್ರೈನ್ ಆಗುತ್ತೆ. ಪೂರ್ತಿ ಎನರ್ಜಿ ಡ್ರೈನ್ ಆಗಿ ನೀವು ದೇವ್ರ ಮುಂದೆ ಹೋಗಿ ದೀಪ ಹಚ್ಚೋಕೆ ಕೂತ್ರೂ ಕೂಡ ನಿಮ್ಮ ಮನಸ್ಸು ಕೇಂದ್ರೀಕೃತ ಆಗೋದಿಲ್ಲ. ನಿಮಗೆ ಪಾಸಿಟಿವ್ ಎನರ್ಜಿ ಎಲ್ಲಿಂದ ಸಿಗಬೇಕು? ಕೆಟ್ಟ ಅಭ್ಯಾಸನ ಬಿಡಬೇಕು ಅಂದರೆ ಹೆಂಗೆ ಬಿಡ್ತೀರಾ? ಆಗಲ್ಲ. ಕೆಲವೊಂದು ಅಭ್ಯಾಸಗಳು, ದುಶ್ಚಟಗಳು ನಾವು ಬಿಡಬೇಕು ಅಂದರೆ ನಾವು ಆದಷ್ಟು ಪಾಸಿಟಿವ್ ಆಗಿ ಇರಬೇಕು. ಯಾಕಂದರೆ ಆ ಪಾಸಿಟಿವಿಟಿ, ಆ ಎನರ್ಜಿ, ಆ ಶಕ್ತಿನೇ ನಮ್ಮನ್ನು ಒಳ್ಳೆ ಅಭ್ಯಾಸದ ಕಡೆಗೆ ಕರ್ಕೊಂಡು ಹೋಗುತ್ತೆ. ನಾವು ಒಳ್ಳೆ ಅಭ್ಯಾಸಗಳನ್ನು ರೂಢಿಸ್ಕೋಬೇಕು ಅಂದರೆ ಆತ್ಮ ಸಂಯಮಕ್ಕಾಗಿ, ನಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸೋದಕ್ಕಾಗಿ. ಈಗ ಟೀ ಕುಡಿಯೋದ್ರಿಂದ ನಮಗೆ ಅಸಿಡಿಟಿ ಆಗುತ್ತೆ ಅಂತ ಗೊತ್ತು, ನಿದ್ದೆ ಬರಲ್ಲ ಅಂತ ಗೊತ್ತು, ಒಂದು ದಿನ ಟೀ ಕುಡಿಲಿಲ್ಲ ಅಂದರೆ ನಾವು ಡಿಸ್ಟರ್ಬ್ ಆಗ್ತೀವಿ ಅಂತ ಗೊತ್ತು. ಆದರೂ ನಾವು ಅದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದರಲ್ಲೇ ಗೊತ್ತಾಗುತ್ತೆ ನಾವು ಮನಸ್ಸಿನ ಗುಲಾಮರಾಗಿದ್ದೀವಿ ಅಂತ, ನಮ್ಮ ಬ್ರೈನ್ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂತ. ಯಾವಾಗ ನೀವು ಟೀಯಿಂದ ಕಷಾಯಕ್ಕೆ ಶಿಫ್ಟ್ ಆಗ್ತೀರಾ, ಸ್ವಲ್ಪ ದಿನ ಕಷ್ಟ ಆಗುತ್ತೆ, ತಲೆನೋವು ಬರುತ್ತೆ, ಬೇಜಾರಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಒಂದು ಸ್ವಲ್ಪ ದಿನ. ಆಮೇಲೆ ನಿಮ್ಮ ಮೆದುಳಿಗೆ ಅರ್ಥ ಆಗುತ್ತೆ, ಇವರು ನನ್ನ ಕಂಟ್ರೋಲಲ್ಲಿ ಇಲ್ಲ, ನಾನು ಹೇಳ್ದಂಗೆ ಇವರು ಕೇಳಲ್ಲ ಅಂತ. ಆಗ ನೀವು ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲಿಗೆ ತಗೊಂಡಿದ್ದೀರಾ ಅಂತ ಅರ್ಥ. ಮುಂದೆ ಏನೇ ಕಷ್ಟಗಳು ಬಂದ್ರೂ ಅದನ್ನು ಫೇಸ್ ಮಾಡೋಕ್ಕೆ ತಾಕತ್ತನ್ನು ಬೆಳೆಸ್ಕೋತೀರ. ನಿಮ್ಮಲ್ಲಿ ಒಂದು new sparkle of energy create ಆಗುತ್ತೆ. ಅದನ್ನೇ ಆತ್ಮದ ಶಕ್ತಿ ಅಂತ ಹೇಳ್ಬೋದು. ಅಲ್ಲಿಂದನೇ ಪರಿವರ್ತನೆ ಶುರುವಾಗುತ್ತೆ. ಸೊ ಒಳ್ಳೆ ಸಂಸ್ಕಾರಗಳನ್ನು, ಒಳ್ಳೆ ಅಭ್ಯಾಸಗಳನ್ನು ನಾವು ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ, ನಮ್ಮ ಮನಸ್ಸಿನ ಆರೋಗ್ಯಕ್ಕೆ, ಓವರಾಲ್ ಎಲ್ಲದಕ್ಕೂ ನಮಗೆ ಹೆಲ್ಪ್ ಆಗುತ್ತೆ. Da Ra Bendre ಅವ್ರು ಹೇಳ್ತಾರಲ್ಲ, ಸಂಸ್ಕಾರ ಇಲ್ಲದವರು ಪುರಸ್ಕಾರಕ್ಕೂ ಯೋಗ್ಯರಲ್ಲ ಅಂತ. ನಿಮಗೆ ಪುರಸ್ಕಾರ ಬಂದರೆ ಅದು ನಿಮ್ಮ ಇಡೀ ಕುಟುಂಬಕ್ಕೆ ಬಂದ ಹಾಗೆ. ಅದಲ್ಲದೆ ಮುಂದಿನ ಪೀಳಿಗೆಗೂ ಕೂಡ, ನಿಮ್ಮ ಮುಂದಿನ ಪೀಳಿಗೆಗೂ ಕೂಡ ನೀವು ಕೊಡುಗೆಯನ್ನು ಕೊಟ್ಟ ಹಾಗೆ ಮಾನವ ವಿಕಾಸದ ಮುಖಾಂತರ. ಯೋಚನೆ ಮಾಡಿ. ಧನ್ಯವಾದ.